ಹ್ಮ್ ಸಿಟ್. ಹ್ಮ್ ಇವತ್ತಿನ ನಮ್ಮ ಗಣಿತದ ಪಾಠ ಯಾವ್ದಪ್ಪ ಅಂತಂದ್ರ ಚಿಕ್ಕದು ದೊಡ್ಡದು, ಹೆಚ್ಚು ಅಂದ್ರೆ ಜೋರ್ಲೆ ನೋಡ್ರ, ಹೆಚ್ಚು ಕಡಿಮೆ, ದೊಡ್ಡದು ಚಿಕ್ಕದು, ಗರಿಷ್ಠ ಕನಿಷ್ಠ. ಆ, ಅಂದ್ರೆ ಇವೆಲ್ಲ ನೋಡ್ರಿ, ಹೆಚ್ಚು ದೊಡ್ಡದು ಗರಿಷ್ಠ ಅಂದ್ರ ಸ- ಒಂದ ಸೇಮ್ ಸಂಖ್ಯೆ, ಒಂದೇ ತ- ಸಂಖ್ಯೆ ಅದ. ಅದಕ್ಕೆ ನಾವು ಏನಂತೀವಿ? ಗರಿಷ್ಠ ಅಂದ್ರೂ ಒಂದೇ, ದೊಡ್ಡದಂದ್ರೂ ಒಂದ, ಹೆಚ್ಚು ಅಂದ್ರೂ ಒಂದ. ತಿಳಿತು? ಈಗ ಇಲ್ಲಿ ನೋಡ್ರಿ, ಚಿಕ್ಕದಂದ್ರೂ ಸಹ ಸೇಮ್ ಒಂದೇ ಸಂಖ್ಯೆನೆ, ಕನಿಷ್ಠ ಅಂದ್ರೂ ಕಡಿಮೆ ಸಣ್ಣ ಸಂಖ್ಯೆನೆ, ಕಡಿಮೆ ಅಂದ್ರೂ ಕೂಡ ಸಣ್ಣದು ಸೇಮ್ ಒಂದೇ ಸಂಖ್ಯೆನೆ. ತಿಳಿತು? ಹಾ, ಈಗ ಏನ್ ಮಾಡಂತ್ರ, ನಿಮ್ಮೆಲ್ಲರಿಗೆ ಹತ್ತತ್ತು ಕಾರ್ಡ್ ಕೊಟ್ಟಿದ್ದೀನಲ್ಲ, ಅದನ್ನೆಲ್ಲರೂ ಸಾಲ್ ಹಿಡ್ದ ಜೋಡಿಸ್ಕೊಂಡಿರಲ್ಲ, ಏರಿಕೆ ಕ್ರಮದಲ್ಲಿ ಜೋಡಿಸ್ಕೊಂಡಿರಲ್ಲ. ಹಾ, ಈಗ ನೀವು ಒಬ್ಬೊಬ್ಬರಾಗಿ ಎದ್ದು ನಿಂತು ನನಗೆ ಏನ್ ಹೇಳ್ಬೇಕು, ಅದ್ರಲ್ಲಿ ಆ, ನಾ ಏನ್ ಕೇಳ್ತಾನ, ಚಿಕ್ಕದು ಕೇಳಿದ್ರೆ ಚಿಕ್ಕ ಸಂಖ್ಯೆ ಹೇಳ್ಬೇಕು, ದೊಡ್ಡ ಸಂಖ್ಯೆ ಕೇಳಿದ್ರೆ ದೊಡ್ಡ ಸಂಖ್ಯೆ ಯಾವ್ದು ನನಗೆ ಹೇಳ್ಬೇಕು. ಹೇಳ್ತೀರಿ ಎಲ್ಲಾರು? ಎಸ್. ಇದರಲ್ಲಿ ದೊಡ್ಡ ಸಂಖ್ಯೆ, ಗರಿಷ್ಠ ಸಂಖ್ಯೆ ಯಾವುದು?
ಒಂಬತ್ನೂರ ಎಪ್ಪತ್ತೊಂದು ಗರಿಷ್ಠ, ಒಂದೂರ ನಲವತ್ತೆಂಟು ಕನಿಷ್ಠ.
ಎಸ್. ಪ್ರಿಯಾಂಕಾ, ಅದರಲ್ಲಿ ದೊಡ್ಡದ ಗ- ದೊಡ್ಡ ಗರಿಷ್ಠ ಯಾವುದು ಮತ್ತು ಕನಿಷ್ಠ ಯಾವುದು?
ಒಂಬತ್ನೂರ ನಲವತ್ತೊಂದು ಗರಿಷ್ಠ, ಒಂದೂರ ಎರಡು ಕನಿಷ್ಠ.
Very good. ನಿಂದು ಯಾವುದಪ್ಪ ಗರ್
ಒಂಬತ್ನೂರ ತೊಂಬತ್ಮೂರು ಗರಿಷ್ಠ, ಮೂರ್ನೂರ ಹದಿನಾರು ಕನಿಷ್ಠ. ಒಂಬತ್ನೂರ ಎಪ್ಪತ್ತೆಂಟು
ಹಾಂ, ದೊಡ್ಡದು.
ದೊಡ್ಡದು, ಐದ್ನೂರ ಒಂದೂರ ಐವತ್ತೈದು
ಚಿಕ್ಕದು.
ಚಿಕ್ಕದು.
ಯಾವುದದು?
ಚಿಕ್ಕದು.
ಹಾಂ, ನೀ ಹೇಳಪ್ಪ, ದೊಡ್ಡದು ಯಾವುದು?
ಎಂಟುನೂರ ಅರವತ್ತೇಳು ದೊಡ್ಡದು, ನಾಲ್ಕುನೂರ ಇಪ್ಪತ್ತಾರು ಸಣ್ಣದು.
ಹ್ಞೂ ಹ್ಞೂ ಏನದು? ಸಣ್ಣದು. ಹಾಂ, ದೊಡ್ಡದು ಯಾವ್ದು ಹೇಳಪ್ಪ ನೀನು?
ಒಂಬತ್ನೂರ ಎಂಬತ್ತೊಂದು ದೊಡ್ಡದು,
ಹಾಂ, ಚಿಕ್ಕದು ಯಾವುದು?
ನಾಲ್ಕುನೂರ ತೊಂಬತ್ತೊಂಬತ್ತು ಚಿಕ್ಕದು.
ಹಾಂ, ದೊಡ್ಡದು ಯಾವ್ದು ಹೇಳಪ್ಪ?
ದೊಡ್ಡದು ಆರುನೂರು,
ಹಾಂ, ಚಿಕ್ಕದು ಯಾವುದು?
ಚಿಕ್ಕದು ನೂರು.
ಹಾಂ, ದೊಡ್ಡದು ಚಿಕ್ಕದು ಯಾವ್ದು ಹೇಳಪ್ಪ?
ಒಂಬತ್ನೂರ ಎಂಬತ್ತಾರು ಕನಿಷ್ಠ, ಎರಡ್ನೂರ ಹದಿನಾಲ್ಕು ಕನಿಷ್ಠ.
ಹಾಂ, ಹೇಳಪ್ಪ ನೀನು, ಅದರಲ್ಲಿ ದೊಡ್ಡದು ಯಾವುದು, ಚಿಕ್ಕದು ಯಾವುದು?
ಒಂಬತ್ನೂರ ಎಪ್ಪತ್ತ್ಮೂರು ದೊಡ್ಡದು.
ವೆರಿ ಗುಡ್. ಅದರಲ್ಲಿ ಚಿಕ್ಕದು ಯಾವುದು?
ಎರಡ್ನೂರ ಎಪ್ಪತ್ತೇಳು ಚಿಕ್ಕದು.
ವೆರಿ ಗುಡ್. ನೀ ಹೇಳಪ್ಪ ಅಮೃತ, ದೊಡ್ಡದು ಯಾವುದು ಅದರಲ್ಲಿ?
ಏಳ್ನೂರ ಎಂಬತ್ತಾರು ದೊಡ್ಡದು.
ಹಾಂ, ಚಿಕ್ಕದು ಯಾವುದು?
ಎರಡ್ನೂರ ಹದಿನೈದು ಚಿಕ್ಕದು.
Yes, very good. Sachi, ದೊಡ್ಡದು ಯಾವುದು?
ಎಂಟುನೂರ ಅರವತ್ತೆರಡು ಕನಿಷ್ಠ.
ಗರಿಷ್ಠ.
ಗರಿಷ್ಠ.
ಹಾಂ, ಕನಿಷ್ಠ ಯಾವುದು?
ಆರುನೂರ ಅರವತ್ತೇಳು ಕನಿಷ್ಠ.
ಹಾಂ, ಎಸ್, ವೆರಿ ಗುಡ್.